ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ 5:30 ಎದ್ದು ನೋಡಿ ಸ್ನೇಹಿತರೆ. ದಿನ 6:30 7 ಗಂಟೆ ಕೇಳೋಕ್ಕೆ ಅಕ್ಕ 5:30ಗೆ ಎದ್ದ ಅಂತಂದ್ರಲ್ಲ, ಈ ಒಂದು ತಿಂಗಳಾಗಿತ್ತು ರೀ. ಮೈಂಡೆಲ್ಲ ಕೆಡಿಸ್ಕೊಂಡು ಸುಮ್ಮನೆ ಮುಂದಾಗೋದೆಲ್ಲ ಬಿಟ್ಟು ಹಿಂದಿನ ಬೇಡದ ವಿಷಯ ವಿಚಾರ ಮಾಡೋಕ್ಕಿಂತ ಮುಂದಾಗುವ ಎಲ್ಲ ಒಳ್ಳೆ ಕೆಲಸ ನೋಡ್ಕೋಬೇಕು ಸ್ನೇಹಿತರೆ. ನಿನ್ನೆಲ್ಲ ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ತಳಗಿಟ್ಕೊಂಡು ಹಂಗೆ ಇಟ್ಟು ನೋಡಿ ಸ್ನೇಹಿತರೆ. ಬರ್ರಿ ಇವಾಗ ನೋಡಿ, ಇನ್ನು ಹಿಂದಿನ ಕಾಲ ತೆಗೆದು ಬೀರಪ್ಪ ಮುತ್ತೆಗೆಲ್ಲ ದರ್ಶನ ಮಾಡ್ಕೊಂಡಿನಿ ರೀ. ನೀವು ಕೂಡ ದರ್ಶನ ಮಾಡ್ಕೊರಿ. ಕರೆಕ್ಟ್ ಟೈಮ್ 5:30 ಆಗೈತೆ ನೋಡಿ. ಇನ್ನು ಬೆಳಗ್ಗೆ ಬೇಗ ಎದ್ದು ಇನ್ನು ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಡು ಎಲ್ಲ ಮನೆ ವರ್ಕ್ ಮಾಡ್ಕೋಬೇಕಂತ ಮಾಡ್ಕೊಂಡೀನಿ ರೀ ಸ್ನೇಹಿತರೆ. ಹಿಂಗಾದ್ರೆ ಇವು ಯಾವುದೂ ನಡೆಯಲ್ಲ ಸ್ನೇಹಿತರೆ. ಮುಂದೆ ನಮ್ಮ ಜೀವನ ಹೆಂಗೆ, ನಮ್ಮ ಮಕ್ಳ ಜೀವನ ಹೆಂಗೆ, ನಾ ಹೆಂಗೆ ನಿಭಾಯಿಸ್ಬೇಕು ಅನ್ನೋ ಬರೇ ಟೆನ್ಷನ್ ಒಳಗಿದ್ರೆ ಯಾವುದೂ ಆಗಲ್ಲ ರೀ. ಅದನ್ನು ಬಿಟ್ಟು ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ರೆ ಎಲ್ಲ ಕೆಲಸ ಆಗುತ್ತೆ ಸ್ನೇಹಿತರೆ. ಇವಾಗೆಲ್ಲ ನೋಡಿ ಅಂಗಳ ಕಸ ಗುಡಿಸ್ಬೇಕು, ಇಲ್ಲೆಲ್ಲರೂ ಎದ್ದಾರ, ಕದ ತೆರೆದು ತೋರ್ಸಾಕತ್ ನೋಡಿ. ಪುಟ್ಟಕ್ಕಾರ ಒಬ್ರು ಎದ್ದಾರಿ, 5:30 ಆಗೈತೆ. ಹೇಳ್ತಾರೆ ಆಲ್ಮೋಸ್ಟ್ ಹಳ್ಳಿ ಕಡೆನ ತಿರುಗಿ ಇಟ್ಟಟ್ಟಿಗೆ ಒಬ್ರು ರೊಟ್ಟಿ ಬಿಡಾಕತ್ತಾರ ಸ್ನೇಹಿತರೆ. ನಾನು ಮೈಕ್ ಹಾಕಿದ್ರಲ್ಲ ಗುಡಿಯಾಗ, ಹಿಂಗಾಗಿ ವಯಸ್ಸು ತೆಗೆದು ವಯಸ್ಸವ್ರು ಕೊಟ್ಟೀನಿ ರೀ. ಇದು ನೋಡಿ ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕ್ಕೊಂಡೆ, ಹಾಕ್ಕೊಂಡು ಒಳಗೆ ಹೋಗೊಂಬರ್ರಿ. ಈ ಥರ ರಂಗೋಲಿ ತೆಗೆದು ಸ್ನೇಹಿತರೆ. ರಂಗೋಲಿ ಹೆಂಗಾಗೈತೆ ಹೆಂಗಿಲ್ಲ ಅಂತ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಹಾಕ್ರಿ, ಲೈಕ್ ಕೊಡಿರಿ, ಲೈಕ್ ಹಾಕ್ರಿ, ಕಮೆಂಟ್ ಹಾಕ್ರಿ, ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಒಳಗೆ ಹೋಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಿನ್ನೆಲ್ಲ ಬಟ್ಟೆ ಕಟಿಂಗ್ ಮಾಡಿ ಎಲ್ಲ ಬ್ಲೌಸ್ ಕಟ್ ಮಾಡಿ ಎಲ್ಲ ಅದೆಲ್ಲ ಇಟ್ಟು ಸ್ನೇಹಿತರೆ, ನೋಡ್ತಿರ್ಬೇಕು ನೀವು.
ನೋಡ್ರಿ, ಹಂಗ ಕಸ ಗುಡ್ಸ್ಕೊಂಡ್ ಬಂದಿದ್ದೆ, ಮನೆಯೆಲ್ಲ ಕಸ ಗುಡಿಸಿದೆ, ಎಲ್ಲ ಕ್ಲೀನ್ ಆಯ್ತು ನೋಡಿ ಸ್ನೇಹಿತರೆ. ಶ್ಯಾಮ್ ಕುಮಾರ್ ಎದ್ದ, ಹಾಯ್ ಮಾಡಪ್ಪಾಜಿ. ಓ, ಎಲ್ಲ ಕ್ಲೀನ್ ಆಗೈತಿ ಇಲ್ಲೆಲ್ಲ. ಟೈಮ್ ನೋಡ್ತಿರ್ಬೇಕು, 6:30 ಆಗೈತಿ. ಎಲ್ಲ ಹೋಗಿ ಕಡ್ಡಿ ಕಸ. ನೋಡಿ ಎಲ್ಲ ಕ್ಲೀನ್ ಆಗೈತೆ. 6:30 ಅನ್ನಕ ನಾನು ಹೇಳೋದು 6:30ಗೆ ಹೇಳ್ತಿದ್ದೀನಿ ರೀ. 6:30ಗೆ ಹಿಂಗೆ 4 5:30ಗೆ ಎದ್ದೇನು ರೀ ಇವತ್ತು. ಈಕಿ ಈಗ ಬುಕ್ ಹೊಡ್ಕೊಂಡವ್ರಿ ಎದ್ದು ಮಾರಿ ತಕ್ಕೊಂಡಿಲ್ಲ ರೀ. ಸ್ವಲ್ಪ ಬಿಸಿನೀರು ಕಾಸ್ಕೋಬೇಕ್ರಿ. ಎಲ್ಲ ಒಲೆ ತೊಳ್ಕೊಂಡಿನಿ, ಗ್ಯಾಸ್ ಕಟ್ಟಿ ತೊಳ್ಕೊಂಡಿನಿ, ಎಲ್ಲ ಕ್ಲೀನ್ ಆಗೈತೆ ನೋಡಿ. ಒಲೆ ಸ್ವಚ್ಛ ತೊಳ್ಕೊಂಡು ಕುಂಕುಮ ಹಚ್ಚೀನಿ ರೀ. ಗ್ಯಾಸ್ ಕಟ್ಟಿನ ಕ್ಲೀನ್ ಆಗೈತೆ. ಸಾಂಬಾರನ್ನು ಕಾಸೀನಿ ನೋಡಿ. ನಾನು ಸಾಂಬಾರು ಉಳಿದಿತ್ತು, ಅನ್ನ ಬಳದಿಟ್ಟು ಸಾಂಬಾರು ಕಾಸೀನಿ. ಇವಾಗ ಏನೈತಿ ಹಿಂದಿನೆಲ್ಲ ಕ್ಲೀನ್ ಮಾಡ್ತೀನಿ ನೋಡಿ. ಬಾಂಡೆ ತಿಕ್ಕೋದು, ನೀರು ಒಲೆ ಹಚ್ಚೋದು. ಬರ್ರಿ, ಇದಿಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ರೀ. ರೊಟ್ಟಿ ಪಲ್ಯ ಮಾಡ್ಬೇಕ್ರಿ ಅಪ್ಪಾಜಿ. ನೋಡಿ ಸ್ನೇಹಿತರೆ, ಅಷ್ಟು ಬಾಂಡೆ ತಿಕ್ಕಿದೆ. ರೇಷನ್ ಹಂಚಾರಂತ.
ಅಷ್ಟು ಹಿಂದಿಂದೆಲ್ಲ ಕ್ಲೀನ್ ಆಗೈತೆ ನೋಡಿ ಇಲ್ಲೇ. ನೀರು ಒಲೆ ಹಚ್ಚಿನಿ, ಗುಂಡಿಗೆ ತಿಕ್ಕೊಂಡು. ಏನವು ಅಷ್ಟ ತಗಡ್ಬೇಕು, ಒಂದೊಂದು ತೊಗೋಬೇಕಪ್ಪ. ನೀರು ಬಂದ, ಕುಡಿಯೋ ನೀರು. ಹೂವು ಎಷ್ಟೇ ನೋಡಿ ಹೂವು. ಹ್ಞೂ ಹ್ಞೂ ತಿರುಗಿ 7 ಗಂಟೆ ಆಗೇ ಬಿಡ್ತು ನೋಡಿ. ಇಷ್ಟು ಮಾಡ್ರಾಗ ನಿನ್ನೆ ಬಟ್ಟೆ ಇಟ್ಟೀನಿ. ಇವ್ರಿಬ್ಬರು ಜಳಕ ಮಾಡಿಸ್ತೀನಿ, ಮಾಡಿಸಿ ನಾ ಸಿಗ್ತೀನಿ ರೀ ನಿಮ್ಗೆ ಅಡುಗೆ ಮಾಡೋಕೆ. ಹಿಂದಿಂದೆಲ್ಲ ಕ್ಲೀನ್ ಆಯಿತು, ಮುಂದಿಂದ ಕ್ಲೀನ್ ಆಯಿತು ನೋಡಿ ಸ್ನೇಹಿತರೆ. ಕುಡಿ ನೀರು ಬೈದೆಲ್ಲ ಕುಡಿ ನೀರು ತುಂಬಿದೆ. ರಾತ್ರಿ ಅನ್ನ ಉಳ್ದೈತ್ರಿ, ಪುಳಿಯೋಗರೆ ಮಾಡಿದೆ, ಬದ್ನಿಕಾಯಿ ಪಲ್ಯ ಮಾಡೀನಿ ರೀ. 8:48 44 ಆಗೈತೆ, ಅವ್ರದ್ದು ಊಟ ಆಗೈತೆ. ಇವಾಗ ಬದ್ನಿಕಾಯಿ ಪಲ್ಯ ಕುದಿಯಾಕತ್ತೈತೆ ನೋಡಿ ಸ್ನೇಹಿತರೆ. ಇನ್ನು 3 ಬದ್ನಿಕಾಯಿ ಹುಷೀನಿ. ಈ ಕಡೆ ಖಾರ ಪುಡಿನೂ ಹಾಕಿಟ್ಟೀನಿ ರೀ. ಈಗ ಪುಳಿಯೋಗರೆ ಮಾಡಿದ್ದು ನೋಡಿ. ಶ್ರಾವಣಿ ಉಣ್ಣಕ್ಕೆ ಹಾಕಿಕೊಟ್ಟು ಹಾಕಿಟ್ಟೀನಿ ರೀ. ಖಾಲಿ ಆಯ್ತು ರೀ. ಶ್ರಾವಣ ಕುಮಾರ್ ಇಟ್ಕೊಂಡ, ನಾ ಇಟ್ಕೊಂಡೆ. ಅನ್ನ ಸಂಜೆ ಅನ್ನ ಪುಳಿಯೋಗರೆ ಮಾಡಿಕೊಟ್ಟಿನಿ. ಸದ್ದ ಬುತ್ತಿಗೆ ಏನೈತೆ ರೊಟ್ಟಿ ಬದ್ನಿಕಾಯಿ ಪಲ್ಯ ಮಾಡಾಕತ್ತಿ ಸ್ನೇಹಿತರೆ. ಹುಳಿ ಬಂದಾವು. ಹುಳಿ 100 ರೂಪಾಯಿಗೆ 1.5 ಕಿಲೋ ಅಂತ, 100 ರೂಪಾಯಿಗೆ 2 ಕಿಲೋ ಕೊಡ ಅಂತ ಕೇಳಾಕತ್ತಿದ್ರಿ ಇಲ್ಲಿ. ನಾ ಅವ್ರು ತೊಗೊಂಡ್ರೆ ತೊಗೊಂಡು ಸ್ನೇಹಿತರೆ, ಇಲ್ಲಿ ಕಿಲೋ ನೋಡಿ. ಹುಳಿ ಸಂಕಟೆ ಅದು ಮಾಡ್ಬೇಕು, ಮಾಡಕ್ಕೆ ನಡಿತೈತಿ. ಬರ್ರಿ ರೊಟ್ಟಿ ಮಾಡಾಗ ಮತ್ತೆ ಸಿಗ್ತೀನಿ ರೀ. ಶ್ರಾವಣಿ ರೆಡಿ ಆಗ್ಯಾವಡ್ರಿ. ದೇವ್ರ ಪೂಜೆ ಮಾಡ್ಯಾಳ್ರಿ, ದೇವ್ರಿಗೆ ಬಂದಾಳ ನೋಡಿ ಸ್ನೇಹಿತರೆ. ರೊಟ್ಟಿ ಮಾಡಾಕತ್ತೀನಿ. ಶ್ರಾವಣಿ ಬುತ್ತಿ ಕಟ್ಟೀನಿ ರೀ. ಶ್ರಾವಣ್ ಕುಮಾರ್ ಒಂದು ಮೆತ್ತ ರೊಟ್ಟಿ ಮಾಡಿಕೊಟ್ಟು ಉಣ್ಣಾಕತ್ತ. ಅನ್ನ ಹೇಳಿಲ್ರಿ ಅವಾಗ, ಅನ್ನ ಉಣ್ಣಲ್ಲವ. ಶ್ರಾವಣಿ ಹೊಂಟೇನಮ್ಮ? ಶ್ರಾವಣಿ ಸ್ಕೂಲಿಗೆ ಹೊಂಟ್ಲೋಡು. ಹೋಗ್ತೀಯಮ್ಮ? ಹೋಗಿ, ಇನ್ನೂ 5 ನಿಮಿಷ ಐತೆ, ಆರಾಮ ನೀರು ಕುಡಿ ಒಂದು ದಿವ್ಸ.
ಈ ಕಡೆ.
ಏನ ತಿನ್ನೋದು? ಬಾಯ್, ಹುಷಾರು ನೋಡು, ಚಂದ ಚಂದ ಕಲಿ ನೋಡಿ. ಗಾಡಿ ಸೈಡ್ ಹೋಗು, ಗಾಡಿ ಬಸ್ ನಿಂದಿರ್ತಾನ, ಹತ್ತಕ್ಕೆ ಹೋಗ್ಬೇಡ.
ಗಾಡಿ ನೋಡ್ಕೊಂಡು, ಬಸ್ ನೋಡ್ಕೊಂಡು ಹೋಗು, ಎಲ್ಲ ನೋಡ್ಕೊಂಡು ಹೋಗು.
ಸೋಗಡೆ ಈ ಸಾರು ಹಚ್ಚು, ಉಣ್ಬೇಡ, ಪಲ್ಯ ಹಚ್ಚು ಕಡಿಕ. ಬರ್ರಿ ರೊಟ್ಟಿ ಮಾಡಿ ನಮ್ಮ ಸೀಟ್ ನೋಡಿ. ಟೈಮ್ 9 ಗಂಟೆ 9:10 ಆತ್ರಿ. 9:15ಕ್ಕೆ ಆಕಿನ ಬಸ್ ಬರ್ತಾರೆ. 10 ನಿಮಿಷ ಕರೆಕ್ಟ್ ಆಯ್ತು ನೋಡಿ, 9:10 ಅವಿ. ತಿರುಗಿ ಹೋಗ್ಯಾಡ್ರಿ ನೋಡಿ ಸ್ನೇಹಿತರೆ. ಹೋಗ್ಯಾಕೆ ಹೋಗ್ಬೇಕಂತ ಕ್ಯಾನ್ಕ್ ಬಿಡಲ್ಲ ಗ್ಯಾಡ್ರಿ ಪುಟ್ಟಕ್ಕೆ. ಮನ್ಯಾಗ ಹೋಗೋದು ಹಾಕ್ಬೇಕಂತ ನೀರು ಬಂದಾವ, ನೀರು ತುಂಬಿನಿ. ಕ್ಯಾನ್ಕ್ ಹೋಗುಂ ಬಾ, ಕ್ಯಾನಲ್ದ ನೀರು ಅದಾವ ಬಾ ಬಾ ಅಂತೇಳಿ ನಿಂತ್ಬಿಟ್ಟ ಪುಟ್ಟಕ್ಕ. ಕ್ಯಾನ್ಕ್ ಹೋಗ್ಬೇಕಂತೆ ತಯಾರಾಗೇನಿ. ಪುಟ್ಟಕ್ಕ ಬಟ್ಟೆ ತುಂಬಿದಿಲ್ಲ?
ದ್ಯಾಮ ನಮ್ಮ ಅಕ್ಕ ಬರಾಕತ್ತಾರೆ. ನಾನು ನಿನ್ನೆ ಹೇಳಿದ್ದೆ ಸ್ನೇಹಿತರೆ, ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬರ್ತಾರಂತ ಅಕ್ಕ ಪಿಕೋ ಪಾಲು ಮಾಡ್ಸಕ್ಕ ಊರಿಗೆ ಬರಾಕತ್ತಾಳ. ಪುಟ್ಟಕ್ಕನು ಬಂದು ನೋಡಿ, ಇಲ್ಲೇ ಹೋಗಿತ್ನ ಪುಟ್ಟಾಕ್ ಬಿಡಲಾಗ್ಯಾರ್ರಿ. ಹೋಗುಂಬಾ ಹೋಗುಂಬಾ ಅಂತ ನಿಂತ್ಬಿಟ್ಟಾರ್ರಿ. ಇಲ್ಲಿ ಬ್ಯಾಸರ ಆಗೈತಿ ಏನು ಪುಟ್ಟ? ಹೋಗ್ಯಾಕ ಹೋಗ್ಯಾಕ ಬ್ಯಾಸರ ಆಗೈತಿ. ನಂದು ಒಂದು ಬಕೆಟ್ ಆಗ್ಯಾವ. ಮತ್ತು ಉಣ್ಣಂಗಿ ತೊಗೊಂಡೆ ಮೂವಾರು ಒಂದೊಂದು. ಮತ್ತೇನು ಮಾಡಿ ಕ್ಯಾನ್ಕ್ ಹೋಗಿದ್ಕಾರ ಪ್ರತಿಫಲ ಬೇಕಿಲ್ಲ ಪುಟ್ಟ. 1:10ಕ್ಕೆ ಬರೋಣ. ಹಾಂ ದಾ ಅಕ್ಕ ಬರ್ತಾ ಪುಟ್ಟಿ, ಏನಾಗತ್ತ ಬರೋದು ನೋಡ್ರಿ. ಹೋಗಿ ಬಟ್ಟೆ ಹೊಕ್ಕೊಂಬಂದೆ, ಟೈಮ್ 1 ಗಂಟೆ ಆಯಿತು.
ಕೆಮ್ಮಕತ್ತಿಯಲ್ಲ.
ಬರಾಗ ಅಕ್ಕ ಬಂದಾವಡಿ. ಶ್ರಾವಣ ಬಾ, ಮ್ಯಾಕ್ ಬಾ. ಎದ್ದಿರಾಳಕಿ ಟಕ್ಕು ಬಗ್ಗುಡ್ ದೀಪ ನೋಡಿ ಸ್ನೇಹಿತರೆ. ಬಟ್ಟೆ ಹೊಕ್ಕೊಂಬಂದ್ಯ, ಅಕ್ಕನ ಕುಂತಾವಡಿ ಬಂದು. ಆತು ಆತು ಹಬೆ ಹಾಕಿನಿ. ನಾ ಬಟ್ಟೆ ಹಾಕೋಗೇನ್ರಿ, ಅಲ್ಲಿ ಇದ್ರಿ ಬಂದ್ಲು. ಸೀರೆ ಫಂಕ್ಷನ್, ಯಾವ ಫಂಕ್ಷನ್ ಐತಕ್ಕ ನಿಮ್ಮ ಸಲ? ಫಂಕ್ಷನ್ ತೊಂದರ ಅಂತ ನೋಡಿ. ಹಾಂ, ಹಾಯ್ ಮಾಡು. ಅವ್ರೇನ ಅಷ್ಟ್ರು ಕ್ಲಾಸ್ಮೇಟ್ ಕೂಡಿ ಫಂಕ್ಷನ್ ಮಾಡ್ಕೊತಾರಂತ. ಇಷ್ಟು ಪಾಲು ಪಿಕೋ ಆಗ್ಬೇಕ್ರಿ, ತೊಗೊಂಬಂದಾಡ್ರಿ ಅಕ್ಕ. ಪುಟ್ಟಕ್ಕ ನಾನು ಹೊಕ್ಕೊಂಬಂದೀವ್ರಿ. ಬರ್ರಿ, ಮಸ್ತ್ ಇರ್ತೀವಿ ನೋಡಿ ಸ್ನೇಹಿತರೆ.
ಗುರುವಂದನ ಸ್ನೇಹ ಸಮ್ಮೇಳನ ಇಲ್ಲ ಐತಿ ನೋಡಿ, ತೋರಿಸ್.
ನೋಡಿ ಫಂಕ್ಷನ್ ಐತೆ ನೋಡಿ. ಸರಕಾರಿ ಪ್ರೌಢಶಾಲೆ ಕೋಳೂರು.
ಊರಿಗೆ ಬಂದ ನಾ ಹೇಳಂಕೆ.
ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಅಂತ ನೋಡಿ. 13ನೇ ತಾರೀಕಿಗೆ ಐತ್ರಿ. ಅದಕ್ಕೆ ಈ ಸೀರೆ ತೊಗೊಂಡ ನೋಡಿ. 25 ಮಂದಿ ಅಲ್ಲ?
21.
21 ಸೇಮ್ ಇಂಥವು ಇನ್ನೊಂದು ಕಲರ್ ಅಂತ.
ಇನ್ನೊಂದು ಕಲರ್. 10 ಮಂದಿ ಅವು, 10 ಮಂದಿ.
ಮತ್ತು ಇನ್ನೊಬ್ರಿಗೆ?
ಯಾವ ತೊಗೊಂಡು?
ಚಂದ ಐತೆ ಕಲರ್, ಹಸಿರು ಬ್ಲೌಸ್ ಬಂತೇನು?
ಹ್ಞೂ, ಬಿಚ್ಚ ಇಲ್ಲ, ಬಿಚ್ಚ.
ಡ್ಯಾಮೇಜ್ ಇದೆ ಆದ್ರೆ.
ನೋಡುದು ಈಗ.
ಬರ್ರಿ, ಮಸ್ತ್ ಇರ್ತೀವಿ ನೋಡಿ ಸ್ನೇಹಿತರೆ. ಬಟ್ಟೆ ಒಣಾಕ್ತೀನಿ ಅಷ್ಟು ನೋಡಿ ಸ್ನೇಹಿತರ. ಟೈಮ್ 3 ಗಂಟೆ ಆಯಿತು. ಅಕ್ಕ ಊರು ಅಕ್ಕ ರೆಡಿ ಆಗ್ಯಾಳ. ಬರೋ ತಡಲ್ಲ, ಹೋಗೋ ತಡ ನೋಡಿ. 2 ನೈಟಿ ತೊಗೊಂಡ್ಲು, 2 ಲಂಗ ತೊಗೊಂಡ್ಲು. ನೈಟಿ ಯಾವತ್ತು ನೋಡಿ ಸ್ನೇಹಿತರೆ. ಮೊದಲೇ ಮೊನ್ನೆ ಹಾಸಿಟ್ಟಿದ್ದೀನಿ ರೀ ಅಕ್ಕಿಗೆ. 2 ಲಂಗ ಹೊಲಿಗೆ ಹಾಕಿ ಕೊಟ್ಟೇನಿ ರೀ. ನೈಟಿ ಲಂಗ ಹೊಲಿಗೆ ಹಾಕಿದ್ದೀನಿ ರೀ. ಬರೀ ನಾ ಬ್ಲೌಸ್ ಸ್ಟಿಚ್ ಮಾಡಬೇಕು. ಓತ್ ಯಾಕೆ ಯಾಕೆ ಇರೋ ಇರಲ್ಲ ಹೇಳ್ರಿ. ಈಗ ಪಿಕೋ ಹಾಕು ಮಾತ್ರ ಇಟ್ಟು ಇಟ್ಟು ಹೊಂಟಾರ್ರಿ. ಪಿಕೋ ಹಾಕು, ನಾಳೆನ ಜಾತ್ರೆಗೆ ಹೋಗ ಅಲ್ಲಿದಾವ ಪಿಕೋ ಹಾಕು. ಬರ್ರಿ, ನಾನು ಇನ್ನು ಒಂದು ಬ್ಲೌಸ್ ಕಟ್ ಮಾಡೋದು ಮತ್ತೆ ಬ್ಲೌಸ್. ಚೋಡಾ, ತೊಗರಿ ಬ್ಯಾಳಿ, ಮಸಾಲೆ ಖಾರ ತೊಗೊಂಬಂದಾಳ್ರಿ ಅಕ್ಕ ಬರಾಗ. ಶ್ರಾವಣವ್ರಿಗೆ ತಿನ್ನಾಕ ಬ್ರೆಡ್ ಅವು ತೊಗೊಂಬಂದ. ಶ್ರಾವಣ್ ಕುಮಾರ್ ಇಲ್ಲದಾರ ನೋಡಿ. ಶ್ರಾವಣ್ ಕುಮಾರ್ ದಡಮ್ಮ ಕಳಿಸಿ ಬರ್ಬಾ ಹೋಗಿ. ಹ್ಞೂ, ಹೋಗ್ಬಾ.
ಅಲ್ಲೇ
ಮುಗಿ ಬರೋದು ತಡ ಇಲ್ಲ, ಹೋಗೋದು ತಡ ಇಲ್ಲ. ಬರ.
ಅದೇ ಜಾತ್ರೆ ಬರಗಾರ ಅಲ್ಲಿ ಜಾತ್ರೆಗಂತೂ ಜಾತ್ರೆ ಮರುದಿವ್ಸ ಬೇಕಾ? ಮತ್ತು ನಾಳೆ ಮಾಮಾರ್ ಮಗನ ಲಗ್ನಕ್ಕೆ ಬಂದೆ ಅಂದ್ರೆ ಅವತ್ತು ಖಾಲಿನೇ ಇರ್ತದೆ.
ಫಂಕ್ಷನ್ ಐತಲ್ಲ.
ನಾ ಜಾತ್ರೆ ಬರೋ ನಿನ್ನ ಬ್ಯಾಗ್ ಅವು ಇರ್ತಾವೆ. ಅವತ್ತು ಬತ್ತು ಲಗ್ನಕ್ಕೆ ಬಂದೆ ತೊಗೊಂಬಂದ್ಬಿಡು.
ನಮ್ಮ ಸೋದರ ಮಾಮ ಮಗನ ಲಗ್ನ ಐತ್ರಿ ನಾಳೆಗೆ, 8 ದಿನ ಆಯ್ತು ನೋಡ್ರಿ ಅದು. ಅಕ್ಕ ಬರೋದು ತಡ ಇಲ್ಲ, ಹೋಗೋದು ತಡ ನೋಡಿ ಸ್ನೇಹಿತರೆ. ಬಂದಿದ್ದು ಬೇಜಾರಾಕಾಯ್ತು. ನಾ ಬರ್ಲಿಕ್ಕೆ ಅನ್ಸಲ್ರಿ, ಬಂದು ಹೋಗ್ತಾರಲ್ಲ, ಭಾಳ ಬೇಜಾರಾಗುತ್ತಲ್ಲ ಸ್ನೇಹಿತರೆ. ನನ್ನ ಮಾತ್ರ ಅವ್ವ ಬರಲಿ, ಅಕ್ಕ ಬರಲಿ, ಹಿಂಗೆ ಆಗುತ್ತೆ ನೋಡಿ, ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ ರೀ, ಹೋಗೋರು ಹೋಗೋರ, ಬರೋರು ಬರೋರು.
ಬರ್ತಾನ ಬಿಡು ಮತ್ತೆ.
ಹೇ ಕಳ್ಕೊಂಡು
ರೇಷನ್.
ಹೊಂಟ್ಲು ನೋಡ್ರಿ ನಮ್ಮಕ್ಕ. ಊಟನ ಮಾಡಿಲ್ದೆ ಅಮ್ಮಕ್ಕ ನೀ ಊಟ? ಫೋನ್ ಹಚ್ತೀಯ? ಹೋಯ್ ಬಾ. ಹ್ಞೂ ದಡಮ್ಮ ಬಾ ಹೇಳ, ಊಟಕ್ಕೆ ಹೋಗಿರ್ಬೇಕು. ಓಣ್ಯಾಗ ಯಾರು ಇಲ್ಲ ನೋಡಿ. ಪುಟ್ಟಕ್ಕೆ ಏನು ಮಾಡಕತ್ತ? ದಡಮ್ಮ ಕಾಯಿ ಶರ್ವ ಹೋಗಿ ಹೋಗು, ಬರ್ಲೇನಾ? ಬರೀ ಮಸ್ತ್ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಅಕ್ಕನೂ ಊರಿಗೆ ಹೋದ್ಲು. ಶ್ರವಣ್ ಮಲ್ಕೊಂಡ. 4 ಗಂಟೆ ಆಯ್ತು ರೀ ಟೈಮು. ಅಕ್ಕನೂ ಎರಡು ಲಂಗ ಹೊಲಿಗೆ ಹಾಕಿದೆ, ಎರಡು ನೈಟಿ ಹೊಲಿಗೆ ಹಾಕಿದೆ. ಈಗ ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು, ಇನ್ನು ಎರಡು ನೈಟಿ ಫಿಟ್ಟಿಂಗ್ ಮಾಡುವುದಾವು. ಅವೆರಡು ನೈಟಿ ಫಿಟ್ಟಿಂಗ್ ಮಾಡ್ಕೊಂಡು ಒಂದು ಬ್ಲೌಸ್ ಸ್ಟಿಚ್ ಮಾಡ್ಬೇಕಂತ ಮಾಡೀನಿ. ನಾವು ಯಾವುದೇ ಕೆಲಸ ಕಲ್ತಿರ್ತೀವಿ ನೋಡಿ, ಬಿಡಬಾರ್ದು ಸ್ನೇಹಿತರೆ. ಅದು ಒಂದೇ ರೂಪಾಯಿ ದುಡಿಲ್ಲ ಅವು, ಅದ್ರಲ್ಲಿಂತ ಉಪಯೋಗ ಐತೆ ಸ್ನೇಹಿತರೆ. ಈಗ ಎಷ್ಟೋ ಮಂದಿ ಎಷ್ಟೆಷ್ಟೋ ಸಾಲಿ ಕಲಿತು ದಿನಕ್ಕೆ 1 ರೂಪಾಯಿ ದುಡಿಯಂಗೂ ಇಲ್ರಿ, ಆ ಥರ ಪರಿಸ್ಥಿತಿಯಾಗೂ ಅದಾರ. ನಾವು ಏನಿಲ್ಲ ಸ್ನೇಹಿತರೆ, ಸುಮ್ಮನೆ ನಮ್ಮ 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 100 ರೂಪಾಯಿ ಹೊಲಿದ್ರು ನಮ್ಮ ಹೊಲಿತೀವಿ ಅನ್ನೋ ದಮ್ ಐತಿ. ಟೈಲರಿಂಗ್ ಕೆಲಸ ಏನು ಹಗರ್ ಕೆಲಸ ಅಲ್ಲ ಸ್ನೇಹಿತರೆ. ನಿಮಗೆಲ್ಲ ಟೈಲರಿಂಗ್ ಮಾಡೋರಿಗೆ ಗೊತ್ತಿರಬೇಕು. ಟೈಲರಿಂಗ್ ಕೆಲಸ ಅಂತ ಯಾವ ಒಂದು ಮನೆ ನೋಡ್ಕೊಂಡು, ಒಂದು ಹೆಣ್ಣು ಮಗಳು ಒಂದು ಮನೆ ನೋಡ್ಕೊಂಡು ಒಂದು ಗೋರ್ಮೆಂಟ್ ನೌಕರಿಕಿಂತ ಬಲ ದುಡಿತಾರೆ ಸ್ನೇಹಿತರೆ. ಅಂದರೆ ನಮ್ಮ ಹಳ್ಳಿಗಳ ನಮ್ಮ ಕಡೆ ಹೆಂಗೆ ಹೆಂಗೆ ನಡೀತಾವೆ, ಎಲ್ಲರೂ ದುಡಿತಾರಂತಲ್ಲ, ಕೆಲವೊಬ್ಬರು ಸಿಟಿಗಳಲ್ಲಿ ಕಂಡಪಟ್ಟೆ ದುಡಿತಾರೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ದುಡಿತಾರೆ. ನಮ್ಮ ಕಡೆ ಏನೈತೆ, ನಾವು ದಿನಕ್ಕೆ 100 ರೂಪಾಯಿ ಅಂದ್ರೆ ತಿಂಗಳ 3000 ರೂಪಾಯಿ ಐತ್ರಿ. ತಿಂಗಳ 3000 ಅಂದ್ರೆ ದಿನ 200 ರೂಪಾಯಿ ಹೊಲಿರಿ ನೀವು, ತಿಂಗಳ 6000 ರೂಪಾಯಿ ಆಗತ್ತೆ ರೀ. ಈ ಆಶಾ ಕಾರ್ಯಕರ್ತೆ ಮತ್ತು ಇವು ಅಂಗನವಾಡಿವು ಈ ಡ್ಯೂಟಿ ಮಾಡೋರಿಗೆ ಇಷ್ಟೇ ಪಗಾರ ಇರ್ತದೆ ರೀ. ಅವ್ರಕ್ಕಿಂತ ಕೇವಲ ಆಗ್ತದೆ ಸ್ನೇಹಿತರೆ. ನಾವು ಏನಿಲ್ಲ ರೀ, ಮನೆ ಮಕ್ಕಳು ಎಲ್ಲ ನೋಡ್ಕೊಂಡು ಮನ್ಯಾಗನೇ ಇಷ್ಟು ಅರ್ನಿಂಗ್ಸ್ ಮಾಡ್ಬೋದು. ನಾವು ಯಾವುದೇ ಒಂದು ವಿದ್ಯೆ ಕಲಿತೀರಿ, ಯಾವ ವಿದ್ಯೆನೂ ಕೆಡಲ್ಲ ಸ್ನೇಹಿತರೆ. ಏನಾರು ಏನೋ ಅಂತಾರಲ್ಲ ಸ್ನೇಹಿತರೆ, ವಿದ್ಯೆ ಯಾರೂ ಕಸ್ಕೊನಲ್ಲ, ದುಡ್ಡು ರೊಕ್ಕ ಅಮೌಂಟು ಎಲ್ಲರೂ ಕಸ್ಕೋಬೋದು, ವಿದ್ಯೆ ಮಾತ್ರ ಯಾರೂ ಕಸ್ಕೊನಲ್ಲ ರೀ. ಆದಷ್ಟು ನೀವು ಕಲೀರಿ, ಯಾವ್ದಾರ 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 ತೊಡ್ಕೋಬೇಕ್ರಿ. ನಾವು ಕೆಲಸದಾಗ ಕೆಲಸ ತೊಡ್ಕೊಂಡ್ವಿ ಎಲ್ಲನೂ ಗ್ರೇಟ್ ಸ್ನೇಹಿತರೆ. ಇಲ್ಲಿಕಂದ್ರೆ ಯಾವುದೂ ಆಗಲ್ಲ ನೋಡಿ. ನಾವು ಯಾವುದೇ ಒಂದು ಕೆಲಸ ಇರಲಿ, ನಮ್ಗೆ ಒಂದೇ ರೂಪಾಯಿ ಲಾಭ ಇರಲಿ ಸ್ನೇಹಿತರೆ, ಅದು 1 ರೂಪಾಯಿ ಲಾಭ ತೊಗೊಂಡೇ ಬಿಡ್ಬೇಕು ನಾವು. ಅದು ಬಿಡು ನಮಗೆ ಬಿಡ 1 ರೂಪಾಯಿ 1 ರೂಪಾಯಿ ಅಂತ ಏನು ಲಾಭ ಅಂತ ಅನಿಸ್ತಿರ್ಬೇಕು. ಒಂದೊಂದು ಒಂದು ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ, ತೆನಿ ತೆನಿ ಕೂಡಿದ್ರೆ ರಾಶಿ ಅಂತ ಸ್ನೇಹಿತರೆ. ಹಿರಿಯ ಶಾಸ್ತ್ರ ಮಾಡಿ ಸುಳ್ಳಲ್ಲ.
ಅದಕ್ಕೆ ಹನಿ ಹನಿ ಮೊದಲೇ ಫಸ್ಟಿಗೆ ಬರೋ ಒಂದೊಂದು ನಮ್ಗೆ ಎಷ್ಟು ಕಷ್ಟ ಕಾಲಕ್ಕೆ ನನ್ನ ಟೈಲರಿಂಗ್ ಕೆಲಸ ಇಷ್ಟು ಹೆಲ್ಪ್ ಆಗಿದೆ ಸ್ನೇಹಿತರೆ. ನಾ ಅದನ್ನು ಯಾವತ್ತೂ ನಾ ಬರೆಯಲ್ಲ ಸ್ನೇಹಿತರೆ. ಅದಕ್ಕೆ ನಾನು ಟೈಲರಿಂಗ್ ಬಿಡೋಕೆ ಮನಸ್ಸಿಲ್ಲ. ಜಾಕ್ ಮಿಷನ್ ತೊಗೋಬೇಕು ಮಾಡ್ಬೇಕನ್ನೋ ತಲೆ ಭಾಳ ಐತ್ರಿ. ಏನು ಸಪೋರ್ಟ್ ಯಾರೂ ಇಲ್ಲ. ಎಲ್ಲ ಮಕ್ಕಳು ನೋಡ್ಕೋಬೇಕು, ಮನೆ ನೋಡ್ಕೋಬೇಕು. ಆದ್ರೆ ಏನೋ ಒಂದು ಹೆಣ್ಮಗಳು ಮಾಡ್ಬೇಕಂದ್ರೆ ಸಪೋರ್ಟಿವ್ ಇರ್ಬೇಕು ರೀ. ಇಂದ ಸಪೋರ್ಟಿವ್ ಇದ್ರೆ ಎಲ್ಲನೂ ಆಗೋದು, ಸಪೋರ್ಟಿವ್ ಇರ್ಲಿಕ್ಕಂದ್ರೆ ಆಗೋದಿಲ್ಲ ಸ್ನೇಹಿತರೆ. ಆದ್ರೆ ನಾನು ಹೆಂಗಾರ ಮಾಡಿ ಗುದ್ದಾಡ್ತೀನಿ ಸ್ನೇಹಿತರೆ, ಗುದ್ದಾಡಲೇಬೇಕು. ಈ ಜಾಕ್ ಮಿಷನ್ ಈಗ ತೊಗೋಬೋದ್ರಿ. ನಾ ಅಷ್ಟು ಅಮೌಂಟನ್ನು ಕುಡ್ಸೀನಿ ರೀ. ಏನಿಲ್ಲ ಅಂದರೂ ಅರ್ಧಕ್ಕೆ ಹೆಚ್ಚು ಅಮೌಂಟ್ ಕುಡ್ಸೀನಿ ಬಿಸಿ ಹಾಕಿ. ಆದರೆ ಇನ್ನೊಂದು ಕಡೆ ಪ್ಲ್ಯಾನ್ ಬೇರೆ ಹೋಗೈತೆ. ಆ ಪ್ಲ್ಯಾನಿಗೆ ಬರ್ತೋ ಈ ಪ್ಲ್ಯಾನಿಗೆ ಬರ್ತೋ ಅಂತ ಗೊತ್ತಿಲ್ಲ. ಶಾಂತ ಸಿಸ್ಟರ್ಗಳು ಮಾತಾಡೀನಿ, ಅವರೆಲ್ಲ ಡೀಟೇಲಾಗಿ ಹೇಳ್ಬಿಟ್ಟಾರೆ ಹಿಂಗೆ ಹಿಂಗೆ ಅಂತೇಳಿ. ಇಲ್ರಿ, ಯಾಕಂದ್ರೆ ನಾನು ನೀವು ಅವ್ರ ಮುಂದೆ ಅವ್ರು ಹೇಳ್ಯಾರ ಬಿಡ್ರಿ, ಅದಕ್ಕೆ ಸಿಟ್ಟಿಲ್ಲ. ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೆ. ಶೇರ್ ಮಾಡಿದಷ್ಟು ಸುಲಭ ಅಲ್ಲ ಸ್ನೇಹಿತರೆ, ಹೇಳೋ ಸುಲಭ, ಬಾಯಲ್ಲಿ ಹೇಳ್ತೀನಿ. ಅದನ್ನು ತೊಗೋಬೇಕ್ರಿ 4 ಲಕ್ಷ 5 ಲಕ್ಷ ಗಟ್ಟಲೆ ಆಗಲ್ಲ, ಲೋನ್ ಮ್ಯಾಗ ತೊಗೋಬೇಕ್ರಿ, ಅದನ್ನು ತೊಗೋಬೇಕು ಇದನ್ನು ತೊಗೋಬೇಕಂತ ನಾನು ಹೇಳ್ತೀನಿ ರೀ. ಹೇಳಕ್ಕೆ ಬಂದಿಲ್ಲ. ಶಾಂತ ಸಿಸ್ಟರ್ ಹೇಳಿ ನೋಡ್ರಿ, ವರ್ಕ್ ಮಿಷನ್ದ ರೀ ಸ್ನೇಹಿತರೆ. ಅದು ಹುಬ್ಳಿಗೆ ಹೋಗ್ಬೇಕ್ರಿ. ಹುಬ್ಳಿಗೆ ಹೋಗಿ ವಿಚಾರ್ಸ್ಕೊಂಬೊಮ್ಮೆ ಹುಬ್ಳಿಗೆ ಹೋಗಿ ವಿಚಾರ್ಸ್ಕೊಂಬರ್ಬೇಕು. ಇನ್ನೊಮ್ಮೆ ಲೋನ್ ಹಾಕೋಕೆ ದೂರ ಭಾಳ ಆಗತ್ತೆ ರೀ. ನೋಡ್ಬೇಕು ರೀ ಹೆಂಗೆ ಆಗುತ್ತೆ ಹೆಂಗಿಲ್ಲ ವಿಚಾರ ಮಾಡಬೇಕು. ಅದನ್ನು ಅಷ್ಟು ವಿಚಾರ ಮಾಡಿ ಬಿಟ್ಟೀನಿ ರೀ. ನೋಡೋಣ ಸ್ನೇಹಿತರೆ. ಸುಮ್ಮ ನಮ್ಮ ಲೆವೆಲಿಗೆ ತಕ್ಕಂಗಂದ್ರೆ ನಾವು ಸಣ್ಣ ನೋಡ್ಕೊಳ್ಬೇಕು ರೀ. ಒಂದು ಲೀಡಲ್ ಒಂದು ಲೀಡರ್ ಎರಡು ಲೀಡಲು 2 ಲಕ್ಷ 1.5 ಲಕ್ಷ ಅದಾವೆ ರೀ. 2 ಲಕ್ಷ ಮ್ಯಾಗ ಅದಾವ ಸ್ನೇಹಿತರೆ. ಅಂಥವು ತೊಗೊಂಡ್ವಿ ಅಂದ್ರೆ ನಮ್ಮ ಊರಲ್ಲಿ ನಡೀತಿ. ಪುಟ್ಟಕ್ಕ ನಮ್ಮ ಅಕ್ಕ ಏನಂತ, ಬ್ಯಾಡ ನಡೆಯಲ್ಲ ಇಲ್ಲೇ ತೊಗೋಬೇಡ್ರ ನೀನು ಅಂತ ನಮ್ಮ ಅಕ್ಕ ನಮ್ಮ ಪುಟ್ಟಕ್ಕ ಅಂತಾರೆ. ಯಾವುದೋ ಸ್ನೇಹಿತರೆ, ನೀವೆಲ್ಲರೂ ಏನಂತೀರಿ? ನಿಮ್ಮೆಲ್ಲರ ವಿಚಾರ ಹೆಂಗೈತೆ ಕಮೆಂಟ್ ಮಾಡಿ. ನಡಿತೈತೋ ನಡೆಯಲ್ಲ. ನಮ್ಮ ಸಣ್ಣ ಹಳ್ಳಿ ಸ್ನೇಹಿತರೆ. ನೋಡಿ ಬಟ್ಟೆ ಗಿರಾಕಿ ನಡೆಯಲ್ರಿ. ಈ 20,000 ಉದ್ರಿ ಬಿದ್ದೈತ್ರಿ. ಅದಕ್ಕೆ ಹಿಂಗೈತಿ ಅಂತೇಳಿ ಅನ್ನಕತ್ತಾರೆ. ನೋಡ್ಬೇಕ್ರಿ, ವಿಚಾರ ಮಾಡ್ತೀನಿ ರೀ. ಮಾಡಿ ಯಾವ್ದಾರ ಒಂದು ಸಕ್ಸಸ್ ಕಾಣ್ಕೊಲೇಬೇಕು. ಯಾಕಂದ್ರೆ ಈಗ ನಾನು ಇವತ್ತಿನ ನಾಳೆ ವಿಚಾರ ಮಾಡಕತ್ನ ಭಾಳ ಟೆನ್ಷನ್ ಆಗಿಬಿಡು ಸ್ನೇಹಿತರೆ. ಇವತ್ತಿಂದ ಇವತ್ತಾದ್ರೆ ಹೆಂಗೋ ಸಾಗಿಸ್ಬೋದು. ಈ ವರ್ಷ ಶ್ರಾವಣಿ ಒಬ್ಬಾಕೆ ಸ್ಕೂಲ್ಗೆ ಹೊಂಟಿದ್ಲು, ಹೆಂಗೋ ಜೀವನ ಹೊಳ್ಸಾಡಿದೇನಿ ರೀ. ಮುಂದೆ ವರ್ಷಕ್ಕೆ ಇನ್ನೂ ವಜ್ಜಿದೆ ಸ್ನೇಹಿತರೆ. ಇಬ್ಬರು ಸ್ಕೂಲ್ ಫೀಸ್, ಇಬ್ಬರದು ಎಲ್ಲ ಖರ್ಚು ನೋಡ್ಕೋಬೇಕಲ್ರಿ. ಬುಕ್ಕ, ಬಟ್ಟೆ, ಡ್ಯಾನ್ಸ್ ಅಂತ ಬರ್ತಾವು, ಶಾಲೆ ಫಂಕ್ಷನ್ ಅಂತ ಬರ್ತಾವು, ಪ್ರತಿಯೊಂದಕ್ಕೂ ರೊಕ್ಕ ದುಡ್ಡು ಅಮೌಂಟ್ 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 ಎಲ್ಲ. ಮಕ್ಕಳು ಶಾಲೆಗೆ ಹೊಂಟ್ರಂದ್ರೆ ನಾವು ಎಷ್ಟು ಫೀ ತುಂಬಿರ್ತೇವಲ್ರಿ, ಅದು ಅರ್ಧ ಫ್ರೀ. ನಾವು ಫೀ 30,000 ತುಂಬಿದ್ರೆ 15,000 ರೂಪಾಯಿ ಆ ಬುಕ್ಕಕ್ಕೆ ಬೇಕು, ಈ ಬುಕ್ಕಕ್ಕೆ ಬೇಕು, ಖರ್ಚಿಗೆ ಮತ್ತು ಬಟ್ಟೆ ಬೇಕು ರೀ, ಅದಕ್ಕೆ ಬೇಕು, ಮತ್ತು ಅರ್ಧಕ್ಕೆ ಅರ್ಧ ರೊಕ್ಕ ಹೋಗ್ಬಿಡ್ತಾವೆ ಸ್ನೇಹಿತರೆ. ಮಕ್ಕಳು ಸಾಲಿ ಸಹ ಶ್ರಾವಣಂದು ಐತ್ರಿ 20,000 ರೂಪಾಯಿ ಮ್ಯಾಗ ಐತ್ರಿ. ಶ್ರಾವಣಿದು ಒಂದು 30,000 ತನಕ 50,000 ರೂಪಾಯಿ ಒಂದು ವರ್ಷಕ್ಕೆ ಹೆಂಗೆ ಕೂಡಿಸ್ಬೇಕು? ದಿನಕ್ಕೆ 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 ವಿಚಾರ ಹೆಚ್ಚಾಗಿ ಸ್ನೇಹಿತರೆ. ವಿಚಾರ ಮಾಡಿ ಮಾಡಿ ಟೆನ್ಷನ್ ಆಗಿಬಿಟ್ಟಿನಿ ಫುಲ್ಲ. ಏನು ಹೊಲಿಯೋಕ್ಕೂ ಮನಸ್ಸಾಗ್ತಾಯಿಲ್ಲ, ಏನು ಮಾಡೋಕ್ಕೂ ಮನಸ್ಸಾಗ್ತಾಯಿಲ್ಲ ಸ್ನೇಹಿತರೆ. ಈ ದೇವ್ರು ರಾಯರು ಹೆಂಗೆ ಮಾಡ್ತಾರೆ ಮಾಡಿ. ನಾವು ಎಟ್ಟೆ ಚಿಂತೆ ಮಾಡಿ ಸ್ನೇಹಿತರೆ, ಅದು ಏನು ಬರೋದಲ್ಲ, ಬರಬಾರ್ದು ಅಂತೇಳಿ ಸದ್ಯನ ಇರಿಬ್ರಿ ಸ್ನೇಹಿತರೆ, ಇರಿಬಿ ಇರಿಬಿ ಹೊರಗೆ ಸತ್ತು ಬಿಡ್ತೈತ್ರಿ. ನಾವು ಇರಿಬ್ರಿ ವರ್ಷ ಸಾಯಾಕ.
ಸತ್ರು ಮತ್ತು ಹೆಂಗಾರ ಸಾಯ್ಬೋದ್ರಿ, ಸಾಯೋದೊಂದು ದೊಡ್ಡಾಗದಲ್ಲ. ಮಕ್ಕಳು ನೋಡ್ಕೋಬೇಕಲ್ರಿ, ಮಕ್ಕಳು ನೋಡ್ಕೊಳೋರು ಯಾರಾದ್ರ. ಹಿಂಗೂ ವಿಚಾರ ಮಾಡ್ತೀನಿ, ಹಿಂಗೂ ವಿಚಾರ ಮಾಡ್ತೀನಿ, ವಿಚಾರ ಭಾಳ ಬಿಟ್ಟೈತ್ರಿ. ನೋಡೋಣ್ರಿ ಹೆಂಗೆ ಆಗುತ್ತಾ ಅಲ್ಲಿ ಸ್ನೇಹಿತರೆ. ಆದ್ರೆ ವಿಚಾರ ಮಾಡ್ಕೆ ಹಿಂದಕ್ಕೆ ಸರಿಬಾರ್ದು. ವಿಚಾರ ಮಾಡ್ಕೋತನ ತಲೆ ಓಡಿಸ್ತಾ ಇರ್ಬೇಕ್ರಿ. ಇದು ವಿಚಾರ ಮಾಡಿದ್ವಲ್ಲ, ಇದು ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ, ಹಿಂಗೆ ಮಾಡಿದ್ರೆ ಹೆಂಗಾಗುತ್ತೆ ಅಂತ ಒಬ್ಬರು ಬಿಟ್ಟು ಮೂರು ಮಂದಿಗೂ ಮಾತಾಡಿ. ಯಾಕಂದ್ರೆ ದುಡ್ಡು ಇದ್ದವ್ರಿಗೂ ಮಾತಾಡೋಕ್ಕಿಂತ ದುಡ್ಡಿಲ್ಲ ಯಾರು ಬಿಸ್ನೆಸ್ ಮಾಡ್ತಿರ್ತಲ್ಲ ಅಂಥವ್ರಿಗೂ ಮಾತಾಡ್ಬೇಕ್ರಿ. ಏನೋ ಬಿಸ್ನೆಸ್ ಐಡಿಯಾ ಸಿಗ್ತಿರ್ತಾವೆ, ಅವ್ರು ಕೂಡ ಎಲ್ಲ ಅನುಭವ ಇರ್ತೈತೆ ಸ್ನೇಹಿತರೆ. ಅನುಭವ ಮಾತು ಬೇಕು ನಮ್ಮ ಮೊದಲು. ಏನೋ ನಮಗೆ ಏನೋ ಒಂದು ಕೆಲಸ ಮಾಡಕತ್ತೀವಿ, ಅನುಭವ ಮಾತು ಭಾಳ ಮುಖ್ಯ ಆತಾವ್ರಿ. ಎಷ್ಟು ಅನುಭವ ಮಾತಿರ್ತಾವು ಅಷ್ಟು ನಮಗೆ ಒಳ್ಳೇದು ಸ್ನೇಹಿತರೆ. ಬರ್ರಿ, ಇವಾಗ ಎರಡು ನೈಟಿ ಸ್ಟಿಚಿಂಗ್ ಮಾಡ್ತೀನಿ. ನಂದು ರೇಖಾ ಟೈಲರಿಂಗ್ ಚಾನಲ್ ಒಳಗೆ ನೈಟಿ ಫಿಟ್ಟಿಂಗ್ ತೋರಿಸಿ ಸಿಸ್ಟರ್ ಅಂತ ಕಮೆಂಟ್ ಮಾಡ್ಯಾರ. ಅದಕ್ಕೆ ಅದನ್ನು ಹಾಕ್ಬೇಕ್ರಿ. ಇವತ್ತು ಚೆನ್ನಾಗಿ ಹೊಡೈತ್ರಿ. 40 ಸೈಜ್ ಇಂಚಿಂದು ಬ್ಲೌಸ್ ಹಾಕೀನಿ, ಆದ್ರೆ ಅದು ಕರೆಕ್ಟಾಗಿ ಕಂಡಿಲ್ಲ ಸ್ನೇಹಿತರೆ ನಿಮ್ಗೆ. ಅದು ರೇಖಾ ಟೈಲರಿಂಗ್ ಒಳಗೆ ಹಾಕಿಲ್ಲ, ಅಲ್ಲಿ ಹೋಗಿ ನೋಡ್ಕೊಂಬಂದ್ರೆ ಬಿಟ್ರೆ ಗೊತ್ತಿಲ್ಲ, ಕರೆಕ್ಟಾಗಿ ಕಂಡಿಲ್ಲ. ಅದು ಇನ್ನೊಮ್ಮೆ ಅಟ್ಟ ಮ್ಯಾಗ ಕ್ಲೀನಾಗಿ ವಿಡಿಯೋ ಮಾಡ್ಬೇಕು ರೀ. ವಿಡಿಯೋ ಮಾಡೋರು ಸಪೋರ್ಟ್ ಇಲ್ಲ, ಎದಕ್ಕೂ ಸಪೋರ್ಟ್ ಇಲ್ಲ ರೀ. ಎಲ್ಲ ನಾನೇ ಮಾಡ್ಕೋಬೇಕು. ಯಾವದಕ್ಕೂ ಯೂಟ್ಯೂಬಿಗೂ ಸಪೋರ್ಟ್ ಇಲ್ಲ, ಮನ್ಯಾಗ ಕೆಲ್ಸಕ್ಕೂ ಸಪೋರ್ಟ್ ಇಲ್ಲ, ಮತ್ತು ಬಿಸ್ನೆಸ್ಸಿಗೂ ಸಪೋರ್ಟ್ ಇಲ್ಲ ಎಲ್ಲ. ಮತ್ತು ಈಗ ಯೂಟ್ಯೂಬ ಅಂತ ಕುಂತ್ರನ ಮನ್ಯಾಗ ಕೆಲಸ ಯೂಟ್ಯೂಬ್ ಅಂತ ಕುಂತ್ನಿ ಅಂದ್ರೆ ಬಿಸ್ನೆಸ್ ಮಾಡ್ಲಿಕ್ಕೆ ಒಟ್ಟು ನಡಲ್ರಿ. ಎರಡು ಮಕ್ಕಳು ನಾನು ಹೊಟ್ಟೆ ತುಂಬಬೇಕಲ್ಲ, ಎಲ್ಲ ವಜ್ಜೆ ಐತಿ ಸ್ನೇಹಿತರೆ. ತಿಳಿದ್ರೆ ಈ ಜೀವನ ಹೆಂಗಪ್ಪ ದೇವ್ರೇ, ಹಾ ಅಂದ್ರೆ ಹಾರಂಗೆ ಐತ್ರಿ ಜೀವನ, ಹಂಗೆ ಐತ್ರಿ. ಹಿಂಗೆ ಇಷ್ಟೆಲ್ಲ ಹೆಂಗೆ ನೋಡ್ಕೋಬೇಕು ನಾನು ಅಂತೇಳಿ ಮನ್ಷಿಗೆ ಒಂಥರ ಭಯ ಆಗುತ್ತೆ. ಭಯ ಪಡಬಾರ್ದ್ರಿ, ಮಾಡೇ ಮಾಡೋದು. ದೇವ್ರು ಹೆಂಗೆ ದೇವ್ರು ಎಲ್ಲಿಗೆ ಹಚ್ತಾರೆ ಹಚ್ಚಲ್ರಿ. ನಾವು ಓಡ್ಯಾಡ್ರ ಹೊತ್ತು ಮುಳುಗಲ್ಲ ಸ್ನೇಹಿತರೆ. ನಾವು ಒತ್ತು ಮುಳುಗಾಗ ಮುಳುಗುತ್ತಾ, ಒತ್ತು ಒಂಡಾಗ ಒಂಡುತ್ತ. ನಾವು ಓಡಾಡ್ತೀವಿ ರೀ, ಆ ಕಡೆ ಈ ಕಡೆ ಓಡಾಡ್ತೀವಿ, ಹೊತ್ತು ಮುಳುಗುತ್ತೆ ಅಂದ್ರೆ ಮುಣಗಲ್ಲ ರೀ. ಈ 4 ಗಂಟೆಗೆ ಐತಿ ಹೊತ್ತು ಮುಣಗಲ್ಲ, ಇನ್ನ 2-3 ತಾಸಿಗೆ ಮುಳುಗುತ್ತ. ಹಂಗೆ ದೇವ್ರು ಎಲ್ಲಿ ಹಚ್ತಾನೆ ಹಚ್ತಾನೆ ಅಂದ್ರೆ ದೇವ್ರು ಎಲ್ಲಿ ಇರೋರು ಯಾರೋ ಸಾಯೋರು ಸ್ನೇಹಿತರೆ. ಮುಂದಿಂದ ಯಾಕೆ ವಿಚಾರ ಮಾಡೋನು ಬರ್ರಿ. ಮತ್ತು ಒಂದು ಏನು ನೋಡಿ ಇದ್ದಿದ್ದು ನಿಮ್ಮ ಮುಂದೆ ಹೇಳಿದೆ, ಏನು ತಿಳ್ಕೊಬ್ಯಾಡ್ರಿ. ನಾ ಖಂಡಿತ ಎಷ್ಟು ತೊಗೊಳದ ನಿಮ್ಗೂ ಶೇರ್ ಮಾಡ್ತೀನಿ ರೀ. ಆದ್ರೆ ಎಲ್ಲನೂ ಡೀಟೇಲಾಗಿ ಇಲ್ಲೇ ತಂದ್ವಿ, ಇದೇ ಅಂಗಡ್ಯಾಗ ತಂದ್ವಿ ಬಟ್ಟೆ ಹಂಗೆಲ್ಲ ಶೇರ್ ಮಾಡೋಕ್ಕಾಗಲ್ಲ ರೀ. ಮೊನ್ನೆ ಒಬ್ರು ಕೇಳಾಕತ್ತಿದ್ರು, ಅಕ್ಕ ನೀವು ಬಟ್ಟೆ ಎಲ್ಲಿ ತರ್ತೀರಿ, ನೈಟಿ ಎಲ್ಲಿ ತರ್ತೀರಿ, ನಿಮಗೆ ಮಸ್ತ್ ಮಸ್ತ್ ನೈಟಿ ಕ್ವಾಲಿಟಿ ಅವು ಎಲ್ಲ ಬಟ್ಟೆ ಕಲೆಕ್ಷನ್ ಭಾರಿ ತರ್ತೀರಿ, ಎಲ್ಲಿ ತರ್ತೀರಿ, ಅಂಗಡಿ ಹೆಸರು ಅದೆಲ್ಲ ಹೇಳೋದು. ಯಾಕಂದ್ರೆ ಈಗ ಸೀರೆ ರೇಟ್ ಹೇಳೋದಕ್ಕನ ಎಷ್ಟು ವಜ್ಜೆ ಕುಂತೈತ್ರಿ. ನಮ್ಮ ಮೊದಲು ಎಲ್ಲ ಥರ ಹೇಳಿ ನಾವು ವಿಡಿಯೋ ಚೆಕ್ ಮಾಡ್ಕೊರ್ಬೇಕಾ ಸಿಸ್ಟರ್, ನೀನು ಹೋಗಿ ಹಿಂದೆ ವಿಡಿಯೋಗಳನ್ನ ಹೇಳೀನಿ ರೀ. ಆದ್ರೆ ಈಗೆಲ್ಲ ಹುಬ್ಳಿ ಒಳಗನ ಮಿನಾರ್ ಅಂಗಡಿ ಅದಾವ ಸ್ನೇಹಿತರೆ, ಹೋಲ್ಸೇಲ್ ಅಂಗಡಿ. ಎಲ್ಲ ಕಡೆ ಕ್ವಾಲಿಟಿ ನಾವು ಹೆಂಗೆ ಹಾಯ್ಕೋತೀವಿ ನೋಡಿ ಆ ಥರ ಕ್ವಾಲಿಟಿ ಬರ್ತಾವೆ. ನಮ್ಮ ಕಡೆ ಇರ್ತ್ರಿ. ಐಕೋನರ್ ಜಾನ್ ಇರ್ಬೇಕು ರೀ, ಬಟ್ಟೆ ಒಳಗೆ ಜಾಣತನ ಇರಬೇಕು. ಅದು ಒಂದು ಸ್ವಲ್ಪ ನಮಗೆ ತಿಳುವಳಿಕೆ ಬಟ್ಟೆ ಒಳಗೆ ಯಾವುದೇ ಬಿಸ್ನೆಸ್ ಮಾಡಿ ಅದ್ರೊಳಗೆ ಒಂದು ಸ್ವಲ್ಪ ಅರಿದು ಕುಡ್ದೋರಿದ್ರೆ ಬೆಸ್ಟ್ ಸ್ನೇಹಿತರೆ. ಬಿಸ್ನೆಸ್ ಒಂದು ಸ್ವಲ್ಪ ಸಕ್ಸಸ್ ಸಿಗ್ತಾವೆ.
ಅದ್ರೊಳಗೆ ಅರಿದು ಕುಡಿದ್ರೆ ಇಲ್ಲಿ ಕಮ್ ಬಿಸ್ನೆಸ್ ಸಕ್ಸಸ್ ಸಿಗೋದು ಕಷ್ಟ ಸ್ನೇಹಿತರೆ. ಬಟ್ಟೆ ಒಳಗೂ ನಾ ಏನು ಅರಿದು ಕುಡ್ದೇಕಲ್ಲ, ಫಸ್ಟಿಗೆನ ಟೈಲರಿಂಗ್ ಮಾಡ್ತಿದ್ನಲ್ಲ, ಈ ಬಟ್ಟೆ ಹಿಂಗೆ ಬರ್ತಾ, ಈ ಬಟ್ಟೆ ಹಿಂಗೆ ಬರ್ತಾ ಚೆನ್ನಾಗಿರ್ತಾನೋ ಗೊತ್ತೈತೆ. ಆದ್ರೆ ಫಸ್ಟಿಗೆ ನಾನು 10,000 ರೂಪಾಯಿ ಲುಕ್ಸಾನ್ ಆಗೀನಿ. ಫಸ್ಟಿಗೆ ಯಾವುದೂ ಕೈ ಇಡಲ್ಲ. ನಾವು ಕಷ್ಟಪಡಲೇಬೇಕು, ಅದ್ರ ತಕ್ಕ ಶ್ರಮ ಪಡಬೇಕು. ನಾವು 12 ಏನು ರಾತ್ರಿ 1 ಗಂಟೆ ಮುಕ್ಕೋತೀನಿ ಮತ್ತು ಬೆಳಗ್ಗೆ ಇವತ್ತು ಬೇಗ ಎದ್ದೀನಿ ರೀ, 5:30ಗೆ ಎದ್ದೀನಿ. ಹೇಳಲೇಬೇಕು ರೀ. ನಾನು ಇನ್ನೂ ಕಷ್ಟಪಟ್ಟು ಇನ್ನೂ ಒಂದು ಎತ್ತರಕ್ಕೆ ಮಕ್ಕಳು ಬೆಳೆಸಬೇಕು. ಇನ್ನು ಮಕ್ಕಳು ಸಾಲಿ ದಿನಕ್ಕೆ ದಿನಕ್ಕಿಟ್ಟು ಮಕ್ಕಳದು ಸ್ಕೂಲ್ ಫೀಸ್ ಹೆಚ್ಚಾಗುತ್ತೆ. ಯಪ್ಪ ದೇವ್ರೇ, ಹೆಂಗೆ ಮಾಡಬೇಕಪ್ಪ ಅನ್ಸುತ್ತೆ ರೀ. ಏನು ಮಾಡೋಕ್ಕಾಗಲ್ಲ ರೀ, ಕಣ್ಣ ನೀರು ಮ್ಯಾಗೆ ಬರ್ತಾವೆ. ಮಾಡಲೇಬೇಕಲ್ರಿ ಸ್ನೇಹಿತರೆ, ಮಾಡ್ಲಿಕ್ಕೆ ನಡಿತೈತೆ ರೀ. ಯಾರಿಗಪ್ಪ ಅಂದ್ರೆ ಯಾರಿಗೆ ಹುಟ್ಟಿ ಮಗಳೇ ಅನ್ನೋ ಕಾಲ್ರಿ ಇದು. ಯಾರಿಗಪ್ಪ ಅನ್ಬಾರ್ದ್ರಿ ನಾವು, ನಾವೇ ಮಾಡ್ಕೊಂಡು ಹೋಗ್ಬೇಕು. ಇನ್ನೊಬ್ರು ಕೈ ಚಾಚಿ ಬೇಡಬಾರ್ದು. ಕೈ ಯಾವತ್ತೂ ಕೊಡಂಗಿರ್ಬೇಕು ರೀ, ತೊಗೊಂಡಂಗೆ ಇರಬಾರ್ದು. ನಾವೆಲ್ಲ ಇನ್ನೂ ವಿಡಿಯೋದಾಗ ಹೇಳೀನಿ. ಬರ್ರಿ, ಮತ್ತೆ ಸಿಗ್ತೀನಿ ರೀ ನಿಮಗೆ. ನೋಡಿ ಸ್ನೇಹಿತರೆ, ಈ ಬ್ಲೌಸ್ ಸ್ಟಿಚಿಂಗ್ ಮುಗೀತು. ಅವು ಶ್ರಾವಣ್ ಕುಮಾರ್ ಅಂಗಳ ಕಸ ಹೊಡಿ, ನೀರು ಹೊಡಿಯಪ್ಪ. ನೋಡಿ, ಬ್ಲೌಸ್ ಸ್ಟಿಚಿಂಗ್ ಮುಗೀತು. ಈಗ ಶ್ರವಣ್ ಎದ್ದಾನ, ಅಲ್ಲೇ ಮುಕ್ಕೊಂಡ ನೋಡಿ. ಶ್ರವಣಿ ಕೂಡ ಬಂದಾಳ, ಹೋಮ್ವರ್ಕ ಬರ್ಯಾಕತ್ತ, ಪೇಪರ್ ತೊಗೊಂಬಂದಾರ ಹೋಗಿ. ಈ ಬ್ಲೌಸ್ ಸ್ಟಿಚ್ ಹೆಂಗೆ ಮಾಡಿ ನೀನು ಕಟಿಂಗ್ ಮಾಡಿದ್ನಲ್ಲ ನಾ, ಇದನ್ನ ಕಟಿಂಗು ರೇಖಾ ಟೈಲರಿಂಗ್ ಆನ್ಲೈನ್ ಬಿಸ್ನೆಸ್ ಒಳಗೆ ಹಾಕೀನಿ ರೀ, ನೋಡಿರಿ. ನೋಡಿರಿ, ನಿನ್ನೆ ರಾತ್ರಿ ಕಟ್ ಮಾಡಿದೆ, 150 ರೂಪಾಯಿ ಟಿಚಿಂಗ್ ಆತ್ರಿ. ಕಾಜಿ ಗುಂಡಿ ಮಾಡೋ ಭಾಳ ಅದಾವ ರೀ. ನೈಟಿ ಪಿಟ್ಟಿಂಗ್ ಹೇಳ್ಕೊಡಂದ್ರೆ ಅವನ್ನ ಕಟಿಂಗ್ ಮಾಡ್ತೀನಿ ರೀ, ಮತ್ತೆ ಸಿಗ್ತೀನಿ ರೀ. ಟೈಮು 6:20 ಆಗೈತೆ ನೋಡಿ. ಅವ ಬರಕ ಹಂಗ ಕಸ ಹೊಡಿ ನೋಡಿ, ದೇವ್ರ ಮುಂದೆ ದೀಪ ಹಚ್ಚಿ ಕುಂತ್ಬಿಡು ಹೋಮ್ವರ್ಕ್ ಬರ್ಯಾಕ. ಹಾಯ್ ನನ್ನೆಲ್ಲ YouTube family, welcome back to my YouTube channel Rekha tailoring and online ಬಿಸ್ನೆಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಾಗ ಏನು ಹೇಳ್ಕೊಡ್ತೀನಿ ಅಂದ್ರೆ ನೈಟಿ ಪಿಟ್ಟಿಂಗ್ ನೋಡಿ. ನೈಟಿ ಪಿಟ್ಟಿಂಗ್ ಯಾವ ಥರ ಮಾಡಬೇಕು ಏನು ಅನ್ನೋದೆಲ್ಲ ನಿಮ್ಮ ಮಾಹಿತಿ ಕೊಡ್ತೀನಿ. 40 ಸೈಜಿನ ಬ್ಲೌಸ್ ಕಟಿಂಗ್ ತೋರಿಸ್ರಿ ಅಕ್ಕ ಅಂತ ಕಮೆಂಟ್ ಮಾಡಿದ್ರಿ. ಇಬ್ಬರು ಕಮೆಂಟ್ ಮಾಡಿದ್ರಿ, ಭಾಳ ಖುಷಿ ಆಯ್ತು ರೀ. ಈ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಾಕತ್ತೀರಂತ. ನೀವು ಯಾವ ಥರ ಕಮೆಂಟ್ ಮಾಡ್ತೀರಿ ಆ ಕಮೆಂಟಿಗೆ ರಿಪ್ಲೈ ಕೊಟ್ಟು ನಮಗೆ ಆ ಥರ ವಿಡಿಯೋ ಮಾಡಾಕೋದು ನಮ್ಗೆ ಕರ್ತೀವಿ ನೋಡಿ ಸ್ನೇಹಿತರೆ. ಈ ನೈಟಿ ಪಿಟ್ಟಿಂಗ್ ನೈಟಿ ಟಿಚ್ ಮಾಡ್ತಾರಲ್ರಿ, ಪಿಟ್ಟಿಂಗ್ ಮೈಯಾಗೆಲ್ಲ ಕಟ್ಟಿ ಕುಂದ್ರೋದು, ಭುಜ ಶೋಲ್ಡ್ರ್ ಕಟ್ ಮಾಡೋದು, ಎಲ್ಲೆಲ್ಲಿ ಎಷ್ಟೆಷ್ಟು ಇಂಚ್ ಬರ್ತಾ ಅವ್ರವ್ರ ಅಳತಿ ಹೆಂಗೆ ತೊಗೊಳೋದು ಎಲ್ಲನೂ ಡೀಟೇಲಾಗಿ ವಿಡಿಯೋದಾಗ ಹೇಳ್ತೀನಿ ರೀ. ನಿಮಗೆ ಈ ವಿಡಿಯೋ ನೋಡ್ಕೊಂಬಂದ್ರೆ ನೈಟಿ ಯಾವ ಥರ ಬಿಚ್ಚಿ ಎಲ್ಲಿ ಹೆಂಗೆ ಹೊಲ್ಕೋಬೇಕು ಎಲ್ಲ ಐಡಿಯಾ ಬಂದ್ಬಿಡ್ತ್ರಿ. ಐಡಿಯಾ ಬಂದ್ಬಿಡು ಸ್ನೇಹಿತರೆ. ಅದಕ್ಕೆ ಬ್ಲೌಸ್ ಸ್ಟಿಚ್ ಮಾಡೀನಿ ರೀ ಒಂದೀಗ ಮಾಡ್ಕೇರಿ. ಇದನ್ನ ಒಂದು ವಿಡಿಯೋ ಮಾಡಿದ ಕುಂತೀನಿ ರೀ. ಟೈಮನ್ನು 6 ಗಂಟೆ ಹಾಕಿ ಬಂದೈತ್ರಿ. ಬರ್ರಿ, ಈಗ ನೈಟಿ 6 ನೈಟಿ ಫಿಟ್ಟಿಂಗ್ ಮಾಡೋದು. ಅದ್ರ ಒಂದು ನೈಟಿ ಭುಜ ತೋಳು ಶೋಲ್ಡ್ರು ಎಷ್ಟಾಗುತ್ತಾ, ಡಬಲ್ ತೋಳು ಐತ್ರಿ. ಡಬಲ್ ತೋಳಿಂದ ಹೇಳ್ಕೊಡ್ತೀನಿ ರೀ. ಮತ್ತು ನಿಮಗೆ ಸಿಂಗಲ್ ತೋಳಿಂದ ಬೇಕಂದ್ರೆ ಸಿಂಗಲ್ ತೋಳಿಂದ ಈಜಿ ಅನಿಸ್ಬಿಡುತ್ತೆ ರೀ. ಡಬಲ್ ತೋಳಿಂದ ಏನು ಫರಕ್ ಇಲ್ಲ ಸ್ನೇಹಿತರೆ. ಒಳಗೆ ಏನು ಎಷ್ಟು ಬರ್ತಾ ಅಷ್ಟು ಕಟಿಂಗ್ ಮಾಡ್ಕೊಂಡು ಅಷ್ಟು ಸ್ಟಿಚಿಂಗ್ ತೋರಿಸೋದು ರೀ. ಬರ್ರಿ ನೋಡ್ಕೊಂಬರಾಕತ್ರಿ ನೀವು. ನೋಡಿ ಸ್ನೇಹಿತರೆ, ಎರಡು ನೈಟಿ ಕಟ್ ಮಾಡ್ಕೊಂಡು ಒಂದು ನೈಟಿ ಟಿಚ್ ಮಾಡಿದೆ. ಅದೊಂದು ನೈಟಿ ಟಿಚ್ ಮಾಡಬೇಕು, ಅವೆಲ್ಲ ಎತ್ತಿಡಬೇಕು. ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿದೆ. ಇದು ಕಲ್ಲು ಅವ್ವ ಕಳ್ಸ್ಯಾವಡಿ.
ಕೈ ಕಾಲು ತಿಕ್ಕೊಳಕಂತೇಳಿ ಅಕ್ಕ ಬಂದ್ಲಲ್ಲ, ಮತ್ತು ಬಟ್ಟೆ ಗಿರಾಕಿ ಬಂದರು, ಬಟ್ಟೆ ಹೋದರು, ಇವ್ಸಿ ಎತ್ತಿಡಬೇಕು. ಬರ್ರಿ, ಇವತ್ತು ಏನು ನೋಡಿ ಕೆಲಸ, ಪಟ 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 ಅಡುಗೆ ಮಾಡ್ಕೋತೀನಿ ರೀ. ಅಡುಗೆ ಮಾಡ್ಕೊಂಡು ಊಟ ಮಾಡಿದ ಅಂದು ಟಿಚಿಂಗ್ ಮುಗಿಸಿ ಎಡಿಟಿಂಗ್ ಮಾಡಿ ಎಲ್ಲ ಇದು ಮಾಡ್ಬೇಕು ರೀ. ಶ್ರಾವಣಿ ಹೂವು ಕಟ್ಸೊಂಬಂದು ಹೆಂಗೆ ನೋಡಿ, ಮಕ್ಕಳು ಚಂದ ಕಾಡ್ತಾರೆ ನೋಡಿ ಹೂವು. ಇದು ಯಾಕೆ ಹಿಂಗೆ ಮಾಡ್ತಾವೆ? ಇದು ತಗಡಮ್ಮ, ಇದು ಚಂದ ಐತೆ ನೋಡಿ ಶ್ರಾವಣಿ. ಅದು ಹಸ್ತಪ್ಪ ಚೆಂದಾಗಿದೆ, ಚಂದ ಆಗೈತಿಲ್ಲ ರೀ. ಇವೆಲ್ಲ ನೈಟಿ ಪೈಟಿ ತೆಗೆದಿಡ್ಬೇಕು ಸ್ನೇಹಿತರೆ. ಬರ್ರಿ, ಮತ್ತೆ ಸಿಗ್ತೀನಿ. ನಾ ಅಡುಗೆ ಮನ್ಯಾಗ ಹೋಗಿಲ್ಲ ರೀ ನಾನು ಇವತ್ತು. ಟೈಮ್ 8 ಗಂಟೆ ಆಗಿ ಬಂದೈತಿ ಸ್ನೇಹಿತರೆ. ಏನರ ಪಟ್ಟ ನಂಗೆ ಅಡುಗೆ ಮಾಡ್ಕೊಂಡು ತಿಂದು ಮತ್ತೆ ಸಿಗೋಣ. ನೋಡಿ ಸ್ನೇಹಿತರೆ, ಊಟ ಆಯಿತು. ಇವಾಗ ನೈಟಿ ಟಿಚಿಂಗ್ ಮಾಡ್ಬೇಕ್ರಿ. ಅಲ್ಲಲ್ಲೇ ಬಿಟ್ಟು ಹೋಗಿದ್ದೆ. ನೈಟಿ ಟಿಚಿಂಗ್ ಮಾಡಿ ಟೈಮ್ ಬಂದು 9 ಗಂಟೆ ಆಯಿತು. ಇವೆಲ್ಲ ಎತ್ತಿಡಬೇಕು. ಮ್ಯಾಗಿನ ಮ್ಯಾಗ ನೈಟಿ ಅದಾವು, ಅವೆಲ್ಲ ಎತ್ತಿಡಬೇಕು. ಮಕ್ಳಿಗೆ ಹಾಸಿಗೆ ಹಾಸ್ಕೊಡ್ಬೇಕು. ವಿಡಿಯೋ ಎಡಿಟಿಂಗ್ ಮಾಡ್ಬೇಕ್ರಿ ಈಗ. ಅದಕ್ಕೆ ವಿಡಿಯೋ ಎಂಡ್ ಮಾಡೇ ಎಲ್ಲ ಕೆಲಸ ಮಾಡಿದ್ರಾತು. ಯಾಕಂದ್ರೆ ವಿಡಿಯೋ ಎಂಡ್ ಮಾಡಿ ಇಷ್ಟು ಕೆಲಸ ಮಾಡ್ಕೊಂಡ್ರಾಗನ ಆ ವಿಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಮತ್ತು ನಾ ಇದಿಷ್ಟು ಕೆಲಸ ಮಾಡಿ ವಿಡಿಯೋ ಎಂಡ್ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೇಕಂದ್ರೆ ಶಿವ ಮುಗೀತು ಸ್ನೇಹಿತರೆ, ಭಾಳ ಲೇಟ್ ಆಗುತ್ತೆ. ಹಿಂಗಾಗಿ ಅದಕ್ಕೆ ಬರ್ರಿ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಅದೊಂದು 200 ರೂಪಾಯಿ, ಇದೊಂದು 70 ರೂಪಾಯಿ ಟಿಚಿಂಗ್ ಮಾಡಿ ನೋಡಿ. 200 ಮ್ಯಾಗ 220 ರೂಪಾಯಿ ಟಿಚಿಂಗ್ ಮಾಡೀನಿ. ಇದೇ ಥರ ಇನ್ನೂ ಮುಂದೆ ತುಂಬ ತುಂಬ ಟಿಚಿಂಗ್ ಮಾಡ್ಬೇಕಂತ ಅನ್ಕೋತೀನಿ ರೀ. ಒಮ್ಮೆ ಯಾವುದೋ ಸಮಸ್ಯೆ ಒಳಗೆ ಹಿಂಗಾಗಿ ಟಿಚಿಂಗ್ ಮಾಡೋಕ್ಕೆ ಆಗಲ್ಲ. ಒಮ್ಮೆ ಬರ್ತಾವ್ರಿ. ಒಟ್ಟು ಊರಿಗೆ ಪಾರು ಹಿಂಗೆ ಹೋಗ್ಬಾರ್ದು ನೋಡಿ. ನಾವಾಯ್ತು, ನಮ್ಮ ದಗದಾತು, ನಮ್ಮ ಮಕ್ಕಳಾತು ಇದ್ರೆ ಒಂದಿಷ್ಟು ಏನೋ ಒಂದು ಬರಬ್ಬರಿ ಸ್ನೇಹಿತರೆ. ನಾವು ಊರು ಗೀರು ಅಂತ ಅಡ್ಡಾಡಿದ್ವಿ ಅಂದ್ರೆ ಯಾವುದು ಆಗಲ್ಲ ನೋಡಿ, ಎಲ್ಲ ಒಟ್ಟು ಅಲ್ಲಿದಲ್ಲೇ ಕುಂತು ಬಿಡುತ್ತೆ. ಬರ್ರಿ, ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.
ಬಾಯ್ ಸ್ನೇಹಿತರೆ, ಗುಡ್ ನೈಟ್.
ಇನ್ನ ಊಟ ಮಾಡಕತ್ತೊಂಡಿವ ಶ್ರಾವಣಿ.
ಬಾಯ್ ಸ್ನೇಹಿತರೆ, ಗುಡ್ ನೈಟ್.
ಅವರಿಬ್ಬರು ಇನ್ನ ಈಗ ಉಣ್ಣಾಕತ್ತಾರೆ. ಅವ್ರ ಮಧ್ಯಾಹ್ನ ಬ್ರೆಡ್ ಅದು ದಡಮ್ಮ ಅಕ್ಕ ಬ್ರೆಡ್ ಚೋಡ ತೆಗೆದ್ರೆಲ್ಲ ತಿಂದಿದ್ರು. ಚೋಡ ತಿನ್ಕೋತ ಕುಂತಾರೆ ನಾವು ಊಟ ಮಾಡಾಗ. ಈಗ ಉಣ್ಣಾಕತ್ತಾರ. ಬಾಯ್ ರೀ.